ನಮಸ್ಕಾರ ಸ್ನೇಹಿತರೆ, ಯಾರ ಮನೆಯಲ್ಲಿ ಕುಡುಕ ವ್ಯಕ್ತಿಗಳು ಇರುತ್ತಾರೋ ಅಂಥವರ ಮನೆಯಲ್ಲಿ ಕುಟುಂಬದವರು ಮಾನಸಿಕವಾಗಿ ತುಂಬ ಹಿಂಸೆಯನ್ನು ಅನುಭವಿಸುತ್ತಾರೆ. ಮದುವೆಯಾದ ನಂತರ ಗಂಡ ಕುಡುಕನಾದರೆ ಹೆಂಡತಿ ಮಕ್ಕಳು ಹೊಟ್ಟೆ ಬಟ್ಟೆಗೆ ಇಲ್ಲದೆ ತುಂಬ ಹಿಂಸೆ ಪಡುತ್ತಾರೆ. ಬೇರೆಯವರ ಮನೆ ಹತ್ತಿರ ದಿನಸಿ ಸಾಮಾನುಗಳನ್ನು ಕೇಳಿ ಪಡೆಯುತ್ತಾರೆ. ಕೊಡುವವರು ಎಷ್ಟು ದಿನ ಕೊಡ್ತಾರೆ ಹೇಳಿ? ಒಂದೆರಡು ದಿನ ಕೊಡಬಹುದು. ಪ್ರತಿದಿನ ಕೇಳಲು ಹೋದರೆ ಮರ್ಯಾದೆ ಇರುವುದಿಲ್ಲ, ಆ ವ್ಯಕ್ತಿಗಳು ಕೊಡುವುದಿಲ್ಲ. ಆಗ ಕುಡುಕನ ಹೆಂಡತಿಯನ್ನು ಮನೆ ಹತ್ತಿರಕ್ಕೆ ಬರದಂತೆ ಅಕ್ಕಪಕ್ಕದವರು ಬೈಯುತ್ತಾರೆ ಮತ್ತು ಮಾತನಾಡಿಸುವುದೇ ಇಲ್ಲ. ಕುಡುಕನ ಮನೆಯಲ್ಲಿರುವ ಹೆಂಡತಿ ಮಕ್ಕಳು ಒಂದೊಂದು ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಬರುತ್ತದೆ. ಹೆಂಡತಿಯಾದವಳು ಕಟುಕ ಗಂಡನ ಹತ್ತಿರನಾದರೂ ಒಳ್ಳೆಯವನನ್ನು ಮಾಡಿಕೊಂಡು ಬಾಳುತ್ತಾಳೆ. ಆದರೆ ಕುಡುಕ ಮತ್ತು ಸೋಮಾರಿ ಗಂಡನ ಹತ್ತಿರ ಬಾಳುವುದು ತುಂಬ ಕಷ್ಟ. ಇಂತಹ ವ್ಯಕ್ತಿಗಳ ಹತ್ತಿರ ಬಾಳಬೇಕೆಂದರೆ ಈ ಹೆಣ್ಣು ಈ ಸಮಾಜದಿಂದ ಅವಮಾನ ಎದುರಿಸಲು ಸಿದ್ಧಳಾಗಿರಬೇಕು. ಆಗಲೇ ಒಂದು ಹೆಣ್ಣು ತನ್ನ ಬದುಕಿನಲ್ಲಿ ಕುಗ್ಗಿ ಹೋಗುವುದು. ಮದುವೆಗೆ ಮುಂಚೆ ಗಂಡು ಮಕ್ಕಳು ಕುಡಿಯುತ್ತಿದ್ದರೆ ಹೆತ್ತ ತಂದೆ ತಾಯಂದಿರು ತುಂಬ ನೋವು ಪಡುತ್ತಾರೆ. ಯಾಕಾದರೂ ನನ್ನ ಹೊಟ್ಟೆಯಲ್ಲಿ ಇಂತಹ ಕೆಟ್ಟ ಮಗನನ್ನು ಕೊಟ್ಟೆ ದೇವರೇ ಎಂದು ದುಃಖ ಪಡುತ್ತಾರೆ. ಏಕೆಂದರೆ ಹೆತ್ತವರು ಶ್ರಮಪಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿದುಕೊಂಡು ಬಂದಿರುತ್ತಾರೆ. ಆಗ ತಂದೆ ತಾಯಿ ನೆಮ್ಮದಿಯಾಗಿ ಒಂದು ತುತ್ತು ಅನ್ನ ತಿನ್ನಲು ಮಗ ಆದವನು ಬಿಡುವುದಿಲ್ಲ, ಸರಿಯಾಗಿ ನಿದ್ರೆ ಮಾಡಲು ಬಿಡುವುದಿಲ್ಲ. ಕುಡಿದು ಬಂದು ಕಿರುಚುವುದು, ಕೂಗುವುದು ಮಾಡುತ್ತಾನೆ. ಹೆತ್ತವರಿಗೆ ಹಣ ಕೊಡು ಎಂದು ಬೈಯುವುದು ಮಾಡುತ್ತಾನೆ. ಹಣ ಕೊಡಲಿಲ್ಲ ಎಂದರೆ ಸಾಯುತ್ತೇನೆ ಎಂದು ಹೆದರಿಸುತ್ತಾನೆ. ಮನೆಯಲ್ಲಿರುವ ವಸ್ತುಗಳೆಲ್ಲವನ್ನು ಮಾರುತ್ತಾನೆ. ಬೇರೆಯವರ ಹತ್ತಿರ ಸಾಲ ಮಾಡಿ ಸಾಲಗಾರರನ್ನು ಮನೆ ಹತ್ತಿರ ತಂದು ನಿಲ್ಲಿಸುತ್ತಾನೆ. ಇಂತಹ ಪರಿಸ್ಥಿತಿ ಕುಡುಕ ವ್ಯಕ್ತಿಗಳ ಮನೆಯಲ್ಲಿರುತ್ತದೆ. ಕುಡುಕ ಮಾತ್ರ ಸಾಲ ಮಾಡಿಯಾದರೂ ಕುಡಿದುಕೊಂಡು ನೆಮ್ಮದಿಯಾಗಿರುತ್ತಾನೆ. ಆದರೆ ಈ ವ್ಯಕ್ತಿಯನ್ನು ನಂಬಿಕೊಂಡಿದ್ದ ಕುಟುಂಬಗಳು ಬೇರೆಯವರಿಂದ ಅವಮಾನ ಅನುಭವಿಸುತ್ತಾರೆ. ಕುಡುಕರಿಗೆ ಸಾಲ ಕೊಟ್ಟವರು ಮನೆಯ ಹತ್ತಿರಕ್ಕೆ ಬಂದು ಹೆಂಡತಿ, ಮಕ್ಕಳು ಮತ್ತು ಹೆತ್ತವರನ್ನು ಕೆಟ್ಟ ಮಾತುಗಳಿಂದ ಬೈಯುತ್ತಾರೆ. ಆದರೆ ಕುಡಿತದ ಅಮಲಿನಲ್ಲಿರುವ ಕುಡುಕರಿಗೆ ಇದು ಅರ್ಥವಾಗುವುದಿಲ್ಲ. ಕುಡುಕರಿಗೆ ತನ್ನ ಮೈ ಮೇಲೆ ಜ್ಞಾನವೇ ಇರುವುದಿಲ್ಲ. ಅಂದ ಮೇಲೆ ಅರ್ಥ ಎಲ್ಲಿಂದ ಬರುತ್ತದೆ ಹೇಳಿ? ಸಾಲ ಕೊಟ್ಟವರು ಕುಟುಂಬದವರಿಗೆ ಅವಮಾನ ಮಾಡುತ್ತಿದ್ದರೂ ಗೊತ್ತಿದ್ದರೂ ಗೊತ್ತಿಲ್ಲದವರಂತೆ ಹೇಗಾದರೂ ಬೈದುಕೊಳ್ಳಲಿ ಎಂದು ಮೌನವಾಗಿರುತ್ತಾರೆ. ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಊಟ ಮಾಡಿದ್ದಾರೋ ಇಲ್ವೋ ಎಂಬುದರ ಬಗ್ಗೆ ಕುಡುಕ ಆದವನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ತಾನು ಮಾತ್ರ ಸಾಲ ಮಾಡಿಯಾದರೂ ಹೊಟ್ಟೆ ತುಂಬ ಹೋಟೆಲ್ನಲ್ಲಿ ಬೇಕಾಗಿರುವುದೆಲ್ಲವನ್ನು ತಿಂದು ಕುಡಿದು ಸಂತೋಷ ಮತ್ತು ನೆಮ್ಮದಿಯಾಗಿರುತ್ತಾನೆ. ಆದರೆ ಹೆಂಡತಿ ಮಕ್ಕಳಿಗೆ ಸಂಪಾದನೆ ಮಾಡಿ ತಂದು ಹಾಕುವುದಿಲ್ಲ.
ಕುಡುಕ ಗಂಡನನ್ನು ಹೆಂಡತಿ ಏನಾದರೂ ಊಟಕ್ಕೆಂದು ದಿನಸಿ ಸಾಮಾನುಗಳನ್ನು ತೆಗೆದುಕೊಂಡು ಬನ್ನಿ ಎಂದರೆ ನನ್ನ ಹತ್ತಿರ 1 ರೂಪಾಯಿ ಹಣ ಇಲ್ಲ, ಕೇಳಬೇಡ ಎಂದು ಬೈದುಕೊಂಡು ಹೇಳುತ್ತಾರೆ. ಆದರೆ ಕುಡಿಯುವುದಕ್ಕೆ 1000 ರೂಪಾಯಿಯಾದರೂ ಕಾಡಿಬೇಡಿ ಇನ್ನೊಬ್ಬರ ಮನೆ ಬಾತ್ರೂಮ್ ತೊಳೆದಾದರೂ ಅಥವಾ ಸಾಲ ಮಾಡಿಕೊಂಡಾದರೂ ಕುಡಿಯುತ್ತಾರೆ. ಕುಡುಕ ಮಾತ್ರ ನೆಮ್ಮದಿಯಾಗಿರುತ್ತಾನೆ. ಇಂತಹ ಪರಿಸ್ಥಿತಿ ಕುಡುಕರ ಮನೆಯಲ್ಲಿರುತ್ತದೆ. ಅದಕ್ಕೆ ಹಿರಿಯರು ಹೇಳುವುದು, ಗಂಡ ಕಾಯಿಲೆ ಬಿದ್ದರು ಹೆಂಡತಿ ಮಕ್ಕಳನ್ನು ಸಾಕದಿದ್ದರು ಹೆಂಡತಿ ಹೆದರುವುದಿಲ್ಲ. ಧೈರ್ಯವಾಗಿಯೇ ತನ್ನ ಕುಟುಂಬಕ್ಕೆ ಗಂಡಸಿನಂತೆ ಶಕ್ತಿಯಾಗಿ ಆಸರೆಯಾಗಿ ಕೂಲಿ ಮಾಡಿ ಆದರೂ ಗಂಡ ಮಕ್ಕಳನ್ನು ಸಾಕುತ್ತಾಳೆ. ಆದರೆ ಗಂಡ ಕುಡುಕನಾದರೆ ಹೆಂಡತಿ ಧೈರ್ಯವಾಗಿ ನಿಂತು ಗಂಡ ಮಕ್ಕಳನ್ನು ಕೂಲಿ ಕೆಲಸ ಮಾಡಿ ಸಾಕಲು ಸಾಧ್ಯವಿಲ್ಲ. ಏಕೆಂದರೆ ಕುಡುಕ ವ್ಯಕ್ತಿ ಹತ್ತಿರ ಹೆಂಡತಿ ಕೂಲಿ ಕೆಲಸ ಮಾಡಿ ಕುಟುಂಬವನ್ನು ಸಾಕಲು ಕುಡುಕ ಗಂಡ ಬಿಡುವುದಿಲ್ಲ. ಹೆಂಡತಿ ದುಡಿದುಕೊಂಡು ಬಂದರೂ ಗಂಡ ನೆಮ್ಮದಿ ಕೊಡುವುದಿಲ್ಲ. ಏಕೆಂದರೆ ಹೆಂಡತಿ ಕೂಲಿ ಕೆಲಸ ಮಾಡಿರುವ ಹಣವನ್ನು ಕುಡಿಯಲೆಂದು ಹೆಂಡತಿಗೆ ಹೊಡೆದು ಬಡೆದು ಕಿತ್ಕೊಳ್ತಾನೆ. ಹಾಗೆ ಕುಡುಕರ ಮನೆಯ ಪರಿಸ್ಥಿತಿ ಇರುವುದು. ಅಂದ ಮೇಲೆ ಗಂಡ ಕುಡುಕನೆಂದು ಹೆಂಡತಿ ದುಡಿಯುವುದಕ್ಕೆ ಹೋದರೆ ಗಂಡನಿಗೆ ಕುಡಿಯುವುದಕ್ಕೆ ಕೊಡಲು ಹೋಗಬೇಕಾಗುತ್ತದೆ ಅಷ್ಟೇ. ಕುಡುಕನನ್ನು ನಂಬಿಕೊಂಡು ಇರುವಂತಹ ಕುಟುಂಬಗಳು ಎಂದಿಗೂ ಉದ್ಧಾರವಾಗುವುದಿಲ್ಲ. ಆದ್ದರಿಂದ ಪೋಷಕರಿಗೆ ನನ್ನದೊಂದು ಮನವಿ ಏನೆಂದರೆ, ಮದುವೆಯಾಗದ ಗಂಡು ಮಕ್ಕಳು ನಿಮ್ಮ ಮನೆಯಲ್ಲಿದ್ದರೆ ಕುಡಿಯದಿದ್ದರೆ ಮಾತ್ರ ಮದುವೆ ಮಾಡಿ. ಮದುವೆಗೆ ಮುಂಚೆ ಕುಡಿಯುತ್ತಿದ್ದರೆ ಮದುವೆ ಮಾಡಲು ದಯವಿಟ್ಟು ಹೋಗಬೇಡಿ. ಮದುವೆಯಾದ ನಂತರ ಒಬ್ಬ ಗಂಡಸು ಕುಡಿದ್ರೆ ಮನೆಯ ಪರಿಸ್ಥಿತಿ, ಹೆಂಡತಿಯ ಗುಣ ನಡವಳಿಕೆ ಸರಿ ಇಲ್ಲದೆ ಕುಡಿಯುತ್ತಾರೆ. ಆದರೆ ಮದುವೆಗೆ ಮುಂಚೆ ಕುಡಿದರೆ ಕೆಟ್ಟ ದಾರಿಯನ್ನು ಹಿಡಿದು ಹಾಳಾಗಿದ್ದಾರೆ ಎಂದರ್ಥ. ಕೆಲವು ಕುಡುಕ ಗಂಡು ಮಕ್ಕಳ ಪೋಷಕರ ಮನಸ್ಥಿತಿ ಮತ್ತು ಆಸೆ ಏನೆಂದರೆ, ನನ್ನ ಮಗ ಕುಡಿಯುತ್ತಾನೆ, ಅಡ್ಡದಾರಿಯನ್ನು ಹಿಡಿದಿದ್ದಾನೆ, ಸರಿಯಾಗಿ ಮನೆಗೆ ಬರುವುದಿಲ್ಲ, ಹೆಂಗಸರ ಸಹವಾಸ ಮಾಡಿದ್ದಾನೆ, ಇವನು ಬುದ್ಧಿ ಕಲಿಯಬೇಕೆಂದರೆ ಮದುವೆ ಮಾಡಬೇಕು, ಆಗ ಹೆಂಡತಿ ನನ್ನ ಮಗನನ್ನು ಸರಿ ಮಾಡಿಕೊಳ್ಳುತ್ತಾಳೆ ಎಂದು ಕುಡುಕ ಮಗನನ್ನು ಮದುವೆ ಮಾಡಲು ಡಿಸೈಡ್ ಮಾಡ್ತೀರಾ. ಆಗ ನಿಮ್ಮ ಮಗನ ಕೆಟ್ಟ ಬುದ್ಧಿಯನ್ನು ಮರೆಮಾಡಿ ಒಳ್ಳೆಯ ಮನೆತನ ಮತ್ತು ಒಳ್ಳೆಯ ಹೆಣ್ಣನ್ನು ಸುತ್ತಮುತ್ತ ಊರುಗಳನ್ನೆಲ್ಲ ತಿರುಗಿ ಹುಡುಕಿ ಮದುವೆ ಮಾಡ್ತೀರಾ. ನಿಮ್ಮ ಮಗನ ಉದ್ಧಾರ ಮಾಡಲು ಹೋಗಿ ಅಮಾಯಕ ಹೆಣ್ಣು ಮಕ್ಕಳನ್ನು ಬಲಿ ಕೊಡ್ತೀರಾ ಅಷ್ಟೇ ಪೋಷಕರೇ. ಆಗ ನಿಮ್ಮ ಮಗ ಮದುವೆಯಾಗಿ ತಿಂಗಳಾದ ನಂತರ ಮದುವೆಗೆ ಮುಂಚೆ ಕಲಿತಿರುವ ಕೆಟ್ಟ ಚಾಳಿಯನ್ನು ಬಿಡುವುದಿಲ್ಲ, ಮತ್ತೆ ಪುನಃ ಕುಡಿಯುತ್ತಾನೆ. ಆಗ ಬೇರೆಯವರ ಮನೆಯ ಒಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡ್ತೀರಾ, ಅದು ಸರಿನಾ? ಆ ಹೆಣ್ಣಿನ ಕಣ್ಣೀರಿನ ಶಾಪ ಹೆತ್ತ ತಂದೆ ತಾಯಿಗೆ ಸಾಯೋವರೆಗೂ ತಟ್ಟದೆ ಬಿಡುವುದಿಲ್ಲ. ಮಗನನ್ನು ಮದುವೆಗೆ ಮುಂಚೆ ಸರಿ ಮಾಡಿಕೊಂಡು ನಂತರ ಮದುವೆ ಮಾಡಿ. ಮಗನ ಕೆಟ್ಟ ಬುದ್ಧಿಯನ್ನು ಮುಚ್ಚಿಕೊಂಡು ನಿಮ್ಮ ಮಗನನ್ನು ಉದ್ಧಾರ ಮಾಡಲು ಹೋಗಿ ಬೇರೆಯವರ ಮನೆಯ ಹೆಣ್ಣು ಮಕ್ಕಳನ್ನು ಹಾಳು ಮಾಡಬೇಡಿ. ಎಷ್ಟೋ ತಂದೆ ತಾಯಂದಿರಿಗೆ ಒಬ್ಬಳೇ ಹೆಣ್ಣು ಮಗಳು ಹುಟ್ಟಿರುತ್ತಾಳೆ. ಅಂತಹ ಹೆಣ್ಣಿನ ಬಾಳು ಹಾಳಾದರೆ ಆ ಹೆಣ್ಣನ್ನು ಹೆತ್ತವರ ಶಾಪ ನಿಮಗೂ ಹೆಣ್ಣು ಮಕ್ಕಳಿದ್ರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಬೇಗ ತಟ್ಟುತ್ತದೆ. ಆದ್ದರಿಂದ ಕುಡುಕ ಗಂಡು ಮಕ್ಕಳು ದಯವಿಟ್ಟು ಕುಡಿಯುವುದನ್ನು ನಿಲ್ಲಿಸಿ, ನಂತರ ಮದುವೆ ಮಾಡಿಕೊಳ್ಳಿ. ನೀವು ಕುಡಿದು ಹಾಳಾಗುವುದಲ್ಲದೆ ಬೇರೆಯವರ ಮನೆಯ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಂಡು ಬಂದು ಹಾಳು ಮಾಡಬೇಡಿ. ಹಿಂದೆ ಗಂಡ ಕುಡುಕನಾದರೂ ಹೆಂಡತಿ ಕಷ್ಟನೋ ಸುಖನೋ ಬಾಳುತ್ತಿದ್ದಳು. ಆದರೆ ಈಗಿನ ಜನ್ರೇಷನಲ್ಲಿ ಗಂಡ ಕುಡುಕ ಮತ್ತು ಕೆಟ್ಟವನಾದರೆ ಹೆಂಡತಿ ಮನೆ ಬಿಟ್ಟು ಡಿವೋರ್ಸ್ ಕೊಟ್ಟು ಹೋಗುತ್ತಾಳೆ. ಪ್ರಪಂಚ ಇಂದು ಹೆಣ್ಣು ಮಕ್ಕಳಿಗೆ ದುಡಿದುಕೊಂಡು ತಿನ್ನಲು ವಿಶಾಲವಾಗಿದೆ. ಗಂಡನ ದುಡಿಮೆಯನ್ನು ನೊಚ್ಕೊಂಡು ಯಾವ ಹೆಣ್ಣು ಕೂಡ ಇರುವುದಿಲ್ಲ. ಪ್ರತಿಯೊಬ್ಬರಿಗೂ ಬೇಕಾಗಿರುವುದು ಈ ಸಮಾಜದಲ್ಲಿ ಮರ್ಯಾದೆ ಮತ್ತು ಮಾನಸಿಕ ನೆಮ್ಮದಿ. ಇವೆರಡು ಗಂಡನಿಂದ ಹೆಂಡತಿಗೆ ಸಿಗದಿದ್ದರೆ ಗಂಡನ ಜೊತೆ ಒಳ್ಳೆ ಹೆಂಡತಿ ಬಾಳಲು ಸಾಧ್ಯವಿಲ್ಲ. ಒಂಟಿಯಾಗಿ ಬದುಕಲು ಗಂಡನನ್ನು ಬಿಟ್ಟು ಹೋಗುತ್ತಾಳೆ. ನೆನಪಿರಲಿ ಗಂಡು ಮಕ್ಕಳೇ.